ಇಲ್ಲಿ ಬಂದಂಥ ಎಲ್ಲ ಸ್ನೇಹಿತರುಗಳಿಗೆ ತುಂಬ ಧನ್ಯವಾದಗಳು.
ಸರಿ, ಫೈನ್ ಫೈನ್.
ಅಷ್ಟೇ, ನಾನು ಮಾತಾಡೋದು ಬರೋಲ್ಲ.
ಓಕೆ ಓಕೆ
ನಿಂತ್ಕೊಳ್ಳಿ, ನಿಂತ್ಕೊ. ನಾನು ಇವನು ಎಲ್ಲೇ ದಾರಿದೋ ಸಿಕ್ಕಿ ನಿಮ್ಮನ್ನು ತಗೊಂಡೋಗಿ ಮನೆಗೆ ಬಿಡ್ತೀನಿ ಅಂದ್ರೆ ಮಾತ್ರ ಇವ್ನ ಜೊತೆನಲ್ಲಿ ಹೋಗ್ಬೇಡಿ. ನಾನು ದಿನ ಕೆಲಸ ಮುಗಿಸ್ಕೊಂಡು ಬೆಂಗಳೂರಿಂದ ಲಾಸ್ಟ್ ಬಸ್ಸಿಗೆ ಮನೆಗೆ ಹೋಗ್ತಾ ಇದ್ದೆ. ದಾರಿನಲ್ಲಿ ಸಿಕ್ದ, ಏನೋ ಇಲ್ಲಿ ಅಂತ ಅಂದ. ನಾನು ನಿಮ್ಮ ಮನೆ ಕಡೆ ಹೋಗ್ತಾ ಇದ್ದೀನಿ, ಬಾರ ನೀ ತೊಗೊಂಡೋಗಿ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬೈಕ್ ಮೇಲೆ ಕುಂಡಿಸ್ಕೊಂಡ್ಬಿಟ್ಟು ತೊಗೊಂಡೋಗಿ ಶಿವನಹಳ್ಳಿ ಹತ್ರ ತೊಗೊಂಡೋಗಿ ಬಿಟ್ಬಿಟ್ಟು ಬಂದ.
ಫ್ರೆಂಡ್ಶಿಪ್ ಡೇ. ನನ್ನ ಹೆಸರು ಗಣೇಶ್ ಕುಮಾರ್ ಅಂತ ಎಲ್ಲರೂ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿರಲ್ಲ. ನಾನು ಮುನ್ಸಿಪಲ್ ಹೈಸ್ಕೂಲಲ್ಲೇ ಓದಿದ್ದು. ಮುನ್ಸಿಪಲ್ ಹೈಸ್ಕೂಲಲ್ಲಿ ಓದಿ ಆಮೇಲೆ ಬೆಂಗಳೂರಿಗೆ ಬಂದು ಇಂಜಿನಿಯರಿಂಗ್ ಮಾಡಿಬಿಟ್ಟು, ಇಂಜಿನಿಯರಿಂಗ್ ಆದಮೇಲೆ ಎಮ್ ಟೆಕ್ ಮಾಡಿ ಎಲ್ಲ ಜ ದಯಾನಂದ ಸರ್ ಕಾಲೇಜಲ್ಲೇ ಓದ್ ಅಂದರೆ ವರ್ಕ್ ಮಾಡ್ಕೊಂಡೇ ಓದಿದ್ದೆಲ್ಲ. ಫಿಫ್ಟೀಸಲ್ಲಿ ಪಿ ಎಚ್ ಡಿ ಮಾಡಿಕೊಂಡೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಕೋರ್ಸಸ್ಸಲ್ಲಿ.
ಸ್ವಲ್ಪ ಹತ್ರ ಮೈಕ್ ಮೈಕ್
ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಲ್ಲಿ ಪಿ ಎಚ್ ಡಿ ಮಾಡಿಕೊಂಡೆ ಫಿಫ್ಟೀಸಲ್ಲಿ.
ಹಿಂಗೆ ಗಣೇಶ ಈಗ ಈಗ ಫ್ರಂಟ್ ಫ್ರಂಟ್ ಸೈಡ್ ಸೈಡ್ ಹಿಂಗೆ.
ಈಗ ಆಮೇಲೆ ನನಗೆ ಬೇಕಾದಷ್ಟು ರೀಸನ್ಗಳ ಮೇಲೆ ಬೇಕಾದಷ್ಟು ನಮ್ಮ ಫ್ರೆಂಡ್ಸ್ಗಳು ಕರೆದಾಗ ನನಗೂ ಬರೋಕ್ಕಾಗ್ತಾ ಇರಲಿಲ್ಲ. ಮಂಜು ಎರಡು ಪ್ರೋಗ್ರಾಮ್ ಕರೆದಿದ್ದ, ಎರಡು ಪ್ರೋಗ್ರಾಮಿಗೂ ಬರೋಕ್ಕಾಗಿಲ್ಲ. ಬಟ್ ಈ ಸತಿ ಕರೆದಿದ್ದಕ್ಕೆ ಬರಲೇಬೇಕು ಅಂತ ಬಂದಿದ್ದೀನಿ. ಈ ಸತಿ ಎಲ್ಲರ ಫ್ರೆಂಡ್ಶಿಪ್ ತುಂಬ ದಿನ ನಾನು ನೋಡಿ, ಎಲ್ಲರನ್ನೂ ನೋಡಿ ತುಂಬ ದಿನ ಆಯಿತು ಅಂತ. ನನಗೆ ಕೆ ಆಲ್ಮೋಸ್ಟ್ ಎಲ್ಲ ಕ್ಲಾಸ್ಮೇಟ್ಸು, ಹೈಸ್ಕೂಲ್ ಕ್ಲಾಸ್ಮೇಟ್ಸ್ ಎಲ್ಲರೂ ಜ್ಞಾಪಕ ಇದ್ದಾರೆ. ಇನ್ನು ನಾವು ಸೆವೆಂಟಿ ಫೈವಲ್ಲಿ ನಾವು ಸಿ ಫಿ ಸಂಜೆ ಐದು ಗಂಟೆ ಆದರೆ ಎಲ್ಲ ಸೇರ್ತಾ ಇದ್ವಿ ಫೀಲ್ಡಲ್ಲಿ. ಅದೆಲ್ಲ ಮೊನ್ನೆ ಮೊನ್ನೆ ರೀಸೆಂಟ್ ಇಯರ್ಸಲ್ಲಿ ಆದಂಗಿದೆ.
ನಮಸ್ಕಾರ, ನಾನು ನನ್ನ ಹೆಸರು ಆರ್ ವಿ ಮಾದೇಸ್ವಾಮಿ ಅಂತ. ನಮ್ಮ ಮನೆಯವರು ಹೌಸ್ ವೈಫ್ ಆಗಿ ಮನೆಯಲ್ಲಿದ್ದಾರೆ. ನಾನು ಮೂರು ಜನ ಮಕ್ಕಳು. ದೊಡ್ಡ ಮಗಳು ಮ್ಯಾಥಮೆಟಿಕ್ಸಲ್ಲಿ ಪಿ ಎಚ್ ಡಿ ಮಾಡಿದ್ದಾಳೆ. ಎರಡನೇ ಮಗಳು M S C organ organic chemist ಆಗಿ ಮೈಕ್ರೋ ಲ್ಯಾಬಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಮಗ ಅವನು ಸಿ ಎಸ್ ಮಾಡಿಕೊಂಡು ಸಿ ಎಮ್ ಆರ್ ಐ ಟಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಅವನು ಮಗ ವರ್ಕ್ ಮಾಡ್ತಾ ಇದ್ದಾನೆ. ನಾನು ಪ್ರೈಮರಿ ಸ್ಕೂಲೆಲ್ಲ ಕಾನ್ವೆಂಟ್ ಸೆಂಟ್ರಿತಾದಲ್ಲಿ ಓದಿದೆ. ಹೈಸ್ಕೂಲ್ಗೆ ನಾನು ಏನು ಮಾಡಿದೆ, ದೇಗುಲಮಠ ಹೈಸ್ಕೂಲ್ಗೆ ಹೋಗಿ ಜಾಯ್ನ್ ಆದೆ. ಅಲ್ಲಿಗೆ ಸೇರೋಕ್ಕೆ ಕಾರಣ ನಮ್ಮ ತಂದೆ ಹೇಳಿದ್ರು, ಬೇಡ ಮುನ್ಸಿಪಲ್ ಹೈಸ್ಕೂಲಲ್ಲಿ ಓದು ಅಂತ ಹೇಳಿದ್ರು. ಇಲ್ಲ, ನಮ್ಮ ತಂದೆ ಅಲ್ಲಿ ದೇಗುಲ ಮಠದಲ್ಲಿ ಮಾಸ್ಟರ್ ಆಗಿದ್ರು. ನಾನು ನಮ್ಮ ತಂದೆ ಯಾವ ರೀತಿ ಪಾಠ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು ಅನ್ನೋ ಅನ್ನೋ ಸಲ
ಪಾ ಪಾಸ್ ಮಾಡ್ಬಿಡ್ತಾರೆ ಈಸಿಯಾಗಿ. ಇಲ್ಲ ಇಲ್ಲ,
ನಮ್ಮ ತಂದೆ ಯಾವ ರೀತಿ ಪಾಠ ಮಾಡ್ತಾರೆ ಸ್ಕೂಲಲ್ಲಿ ಅಂತ ನೋಡೋಕೆ ಸಲುವಾಗಿ ಹೋಗಿ ಅವಾಗ ಏನು ಮಾಡೋರು, ನಾನು ಮ್ಯಾಥಮೆಟಿಕ್ಸಲ್ಲಿ ಸ್ವಲ್ಪ ಡಲ್ ಇದ್ದೆ.
ಹಾ, ಕೇಳು. ಅವ್ರ ಅಪ್ಪನೂ ಮ್ಯಾಥಮೆಟಿಕ್ಸ್.
ಮ್ಯಾಥಮೆಟಿಕ್ಸ್ ಡಲ್ ಇದ್ದಾಗ ಏನು ಮಾಡೋರು, ಫಸ್ಟು ಬೋರ್ಡ್ ಮೇಲೆ ಲೆಕ್ಕ ಬರೆದ್ಬಿಟ್ಟು ಫಸ್ಟ್ ನನ್ನ ಹತ್ರಕ್ಕೆ ಬರೋರು, ಇವನು ಕೆಲಸ ಮಾಡು, ಇದು ಲೆಕ್ಕ ಮಾಡಿ ಮುಗಿಸಿದಾನ ಇಲ್ವಾ ಅಂತ ಹೇಳ್ಬಿಟ್ಟು. ಆಗ ನಾನು ಏನು ಲೆಕ್ಕ ಮುಗಿಸ್ತಾ ಇದ್ದಾಗ ಬಂದು ಅಲ್ಲೇ ಕ್ಲಾಸ್ ರೂಮಲ್ಲೇ ನಮ್ಮ ಮಗ ಗೀಗ ಅನ್ನೋದು ಏನು ನೋಡ್ದಿರ ಅವರು ನನಗೆ ಅಲ್ಲೇ ಲೆಫ್ಟ್ ಆ್ಯಂಡ್ ರೈಟ್ ಚೆನ್ನಾಗಿ ಹೊಡೆಯೋರು. ನಮ್ಮ ತಂದೆ ಹೊಡೆಯೋದನ್ನೆಲ್ಲ ಇದು ಮಾಡ್ಕೊಂಡು ಇನ್ನು ಓದೋದೇ ಬೇಡ ಅಂತ ಹೇಳ್ಬಿಟ್ಟು ಊರಲ್ಲೇ ವ್ಯವಸಾಯ ಮಾಡ್ಕೊಂಡಿರೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಹಳ್ಳಿ ಕಡೆ ಹೊರಟದ್ದು. ತಿರ್ಗಾ ನಮ್ಮ ತಂದೆ ನನ್ನ ಹಳ್ಳಿನ ಕರ್ಕೊಂಬಂದು ತಿರ್ಗಾ ಓದಿಸಿ ಮಾಡಿ ನಾನು I T I ಮಾಡಿಕೊಂಡು ನಾನು ಪ್ರೈವೇಟ್ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿ ಮಕ್ಕಳನ್ನ ಈ ಮ- ಈ ಮಟ್ಟಕ್ಕೆ ಓದಿಸಿ ಈ ಲೆವೆಲಲ್ಲಿ ಇದ್ದೀನಿ.
ಮಂಜುಗೆ ಅವನೇ ಆರ್ಗನೈಸ್ ಮಾಡಿದ್ದೆಲ್ಲ. ನನ್ನ ಹೆಸರು ರಮೇಶ್ ಕೆ ಟಿ ಅಂತ. ನಮ್ಮ ತಾತನ ಹೆಸರು ಲಾಯರ್ ವೆಂಕಟರಮಣನವರು ಅಂತ. ಅವರು ಇಡೀ ಕನಕಪುರಕ್ಕೆ ಗೊತ್ತು. ಅವ್ರ ಮೊಮ್ಮಗ ನಾನು. ನಾನು ಪಿ ಯು ಸಿ ಆದಮೇಲೆ ಬಾಗಲಕೋಟೆಗೆ ಹೋಗಿ ಎರಡು ವರ್ಷ ದಬ್ಬಾಕಿ ಇಂಜಿನಿಯರಿಂಗ್ನು ಮಾಡೋಕ್ಕಾಗದೆ ಬಂದ್ಬಿಟ್ಟು, ಆಮೇಲೆ ಬೆಂಗಳೂರಲ್ಲಿ ಬಿ ವಿಜಯ ಕಾಲೇಜಲ್ಲಿ ಬಿ ಎಸ್ ಸಿ ಮಾಡಿದೆ. ನನ್ನ ಹೆಂಡತಿ ಹೆಸರು ಅನಿತಾ ಕೆ ಅಂತ, ಹೌಸ್ ವೈಫು. ನನ್ನ ಮಕ್ಕಳು ಇಬ್ಬರು, ರಕ್ಷಿತಾ ಅಂಡ್ ಕುಮಾರ್ ಗಣೇಶ್ ಅಂತ. ರಕ್ಷಿತಾ ಸಾಫ್ಟ್ವೇರ್ ಇಂಜಿನಿಯರು, ಟೆಕ್ ಮಹೀಂದ್ರದಲ್ಲಿ ಕೆಲಸ ಮಾಡ್ತಾಳೆ, ಮದುವೆ ಆಗಿದೆ. ಎರಡನೇವನು ಬಿ ಕಾಮು ಮುಗೀತು, ಎಂ ಬಿ ಎ ಮಾಡ್ತಾ ಇದ್ದಾನೆ. ನಾನು ನಮ್ಮ ಪರಮೇಶ್ವರನ ಬಿಲ್ಡಿಂಗ್ ಎದುರುಗಡೆ ರಾಜಲಕ್ಷ್ಮಿ ಆಟೋಮೊಬೈಲ್ಸ್ ಅಂತ ಇಡ್ತೀನಿ. ಬಾಗಿಲು ಹಾಕಿದಾಗ ಅದು ರಾಜಲಕ್ಷ್ಮಿ, ಬಾಗಿಲು ತೆಗೆದಾಗ ಅದು ರಾಜಲಕ್ಷ್ಮಿ. ಈ ಥರ ನಮ್ಮ ಮಂಜು ರೇಗಿಸ್ತಾ ಇರ್ತಾನೆ. ಇದು ನಮ್ಮ ಫ್ಯಾಮಿಲಿ ಹಿಸ್ಟ್ರಿ. ಎಲ್ಲರಿಗೂ ಮತ್ತೊಮ್ಮೆ thanks.
ನಾನು ನಾನು ನ- ನಮ್ಮ ನನ್ನ ವೈಫ್ ಹೆಸರು ಶಾಲಿನಿ ಬಾಯ್. ಅವಳು ಪ್ರಿನ್ಸಿಪಲ್ ಆಗಿದ್ದಾಳೆ. ಅದೇ ರೀತಿ ನಾನು ಕೂಡ ಒಂದು ನಾಲ್ಕು ಶಾಲೆಯನ್ನು ಸಿ ಬಿ ಎಸ್ ಸಿನ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಅದೇ ರೀತಿ ಇರೋದಕ್ಕೆ, ಮಲಗೋದಕ್ಕೆ, ತಿನ್ನೋದಕ್ಕೆ ದೇವರು ನನಗೆ ಸಾಕಷ್ಟು ಕೊಟ್ಟಿದ್ದಾನೆ. ಆ ಒಂದು ಇದಕ್ಕೆ ನಾನು ಚಿರಋಣಿ ಆಗಿದ್ದೀನಿ. ಆ, ಮಿಕ್ಕಿದ್ದು ಆ, ಮುಂದೆ ಏನಾಗುತ್ತೆ ಅನ್ನೋಕ್ಕಂಥದ್ದು ಮುಂದಿನ ಒಂದು ಸಭೆಯಲ್ಲಿ ಸೇರ್ಕೊಂಡು ಮಾತಾಡಿದಾಗ ಏನು ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದನ್ನ ಹೇಳ್ಕೊಳ್ಳೋಣ. Thank you.
ಈಗ ಅಲ್ಲಿಂದ ಶುರು ಮಾಡಿ.
ಮೈಕೆ ಕೊಟ್ಬಿಡಿ, ಹಂಗೆ ಕೊಟ್ಬಿಡಿ.
ಮಾತಾಡಿ.
ಅಲ್ಲೇ ನಿಂತ್ಕೊಂಡು ಹೇಳೋದು ಸಾಕು ಬಿಡಿ, ಇಲ್ಲೇ ನಿಂತ್ಕೊಂಡು ಹೇಳೋದು ಸಾಕು.
ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ಈ ಒಂದು ಶುಭ ದಿನದಲ್ಲಿ ಎಲ್ಲರೂ ಫ್ರೆಂಡ್ಶಿಪ್ ಡೇನಲ್ಲಿ ಸ್ನೇಹಿತರ ದಿನಾಚರಣೆ ದಿವಸ ನಾವೆಲ್ಲ ಸೇರಿ ತುಂಬ ಸಂತೋಷ. ನನ್ನ ಹೆಸರು ನಿಮ್ಗೆ ಮೋಸ್ಟ್ ಆಫ್ ಆಲ್ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಎಕ್ಸೆಪ್ಟ್ ಇವ್ರು ಗೊತ್ತಿರೋ ಶಶಿ ಅವ್ರಿಗೊಬ್ಬರಿಗೆ ಇದಿರಲಿಲ್ಲ. ಇನ್ನು ಮೊ ಎಲ್ಲರಿಗೂ ನಾನು ಪರಿಚಯ ಪರಿಚಿತಯ. ನಾನು as usual third generation in insurance, United India ಇನ್ಶೂರೆನ್ಸ್ನಲ್ಲಿ retired ಆಗಿ ಈಗ ಕೂಡ ಕಂಪ್ನಿಯವರು ನನ್ನ ಒಂದು ಆ, ವೈಯಕ್ತಿಕತೆ ಆ್ಯಂಡ್ ನನ್ನ ಒಂದು ಪ್ರತಿಭೆಯನ್ನು ಗು- ಗುರುತಿಸಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೂಡ ನನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ.
ಸೇವೆಯನ್ನು
ಫಸ್ಟ್ ಲೆವೆಲ್ಲು ಅರವತ್ತೈದು ವರ್ಷ ಆದರೂ ಇವಾಗ ಎಪ್ಪತ್ತೆರಡು ವಯಸ್ಸಿನ ತನಕ ನನ್ನನ್ನು ಕಂಪ್ನಿಯವರು ನಾನು ಆರೋಗ್ಯವಂತನಾಗಿ ಎಲ್ಲ ಜನಸಂಪರ್ಕದ ಜೊತೆ ಚೆನ್ನಾಗಿದ್ದು ಕಂಪ್ನಿಗೆ ನಾನು ಪ್ರಯೋಜಕನಾಗಿದ್ದರೆ ನನ್ನನ್ನು ಎಪ್ಪತ್ತೆರಡು ವರ್ಷ ತನಕ ನನ್ನನ್ನು ನನಗೆ ನನ್ನ ಸೇವೆಯನ್ನು ಅವರು
ಪರಿಗಣಿಸ್ತಾರೆ.
ಪರಿಗಣಿಸ್ತಾರೆ.
ನೆಕ್ಸ್ಟು ನನ್ನ ಆರೋಗ್ಯ ಸ್ಥಿತಿ ಏನು ಅಂತ ಏನು ತೀರಾ ಹದಗೆಟ್ಟು ಇಲ್ಲ, ಆ, ಇದಿಲ್ಲ. ನನ್ನ ಒಂದು ಸ್ವಯಂ ಕೃತಾಪರಾಧದಿಂದ ಶುಗರ್ ಒಂದು ಸ್ವಲ್ಪ ಬಂದಿದೆ. ನನ್ನ ಶ್ರೀಮತಿಯವರು ಎಲ್ಲರಿಗೂ ಗೊತ್ತಿರೋರೆ. ನನ್ನ ಶ್ರೀಮತಿ ಗಿರೀಶ್ ಅನ್ನೊಬ್ಬನು ಗೊತ್ತಿಲ್ಲ ಸ್ವಲ್ಪ. ನಾನು ತುಂಬ ಒಳ್ಳೆಯವನು and as well as very good. ಹೇಳಬೇಕು ಅಂತಂದರೆ ಲಕ್ಕಿ ಅಂತಲೇ ಹೇಳಬೇಕು. ಕಾರಲ್ಲಿ ಬರ್ತಾ ಶ್ರೀಮತಿ ವಿನುತಾ ಅವರು, ಅವ್ರಿಗೆ ಯಾರೋ ಒಬ್ಬರು ಸೋಮ ಅವರ ನೆಂಟರು ಡಾಕ್ಟ್ರು, ಅಯ್ಯೋ ಅಯ್ಯೋ ಕನಕಪುರ ಹುಡುಗಿನ ಆ ಘಾಟಿ ಊರು ಹುಡುಗಿನ ಮದುವೆ ಆಗ್ತಾ ಅಂತ ಹೇಳಿದ್ರು. ಆದರೆ ನಾವು ಘಾಟಿ ಹುಡುಗಿನೂ ಅಲ್ಲ, ಏನೂ ಇಲ್ಲ, ತುಂಬಾ soft soft spoken, well cultured ಅಂತ ಒಂದು ಒಳ್ಳೆ ಹೆಣ್ಣು ನಾನೇ ಆರಿಸ್ಕೊಂಡು ಆರಿಸ್ಕೊಂಡು ಹೋಗಿ ನಾನು ಮದುವೆ ಆಗಿರ್ತೇನೆ. ಸೊ ಜೀವನದಲ್ಲಿ ನಾನು ನಿಜವಾದ ಸುಖಿಯಾಗಿದ್ದೀನಿ. ಅನ್ಫಾರ್ಚುನೇಟ್ ಮೋಸ್ಟ್ ಆಫ್ ಆಲ್ ಎಲ್ಲರಿಗೂ ಗೊತ್ತಿರೋದು, ಈ ನೋವನ್ನು ಸುಮಾರು ಜನ ಗೊತ್ತು. I lost my son.
ನಿಮ್ಮ ಮಿಸ್ಸಸ್ ಹೆಸರು?
ನನ್ನ ಮಿಸಸ್ ಹೆಸರು Chandrakanta Mani. So most of all ಎಲ್ಲ ಚಂದ್ರ ಅಂತ.
ನನಗೆ ಕ್ಲೋಸ್ ಫ್ರೆಂಡ್.
ಸೊ ಎಲ್ಲೋ ಎಲ್ಲರಿಗೂ ಗೊತ್ತು. ಸೊ
ಜಾಸ್ತಿ ಏನಾದ್ರು ಒಂದೊಂದು ನಿಮಿಷಕ್ಕೆ ಮುಗಿಸೋಣ.
ಇವರು ಇವ್ರ ಮನೆಗೂ ತುಂಬ ಹೋಗಿ ಬರ್ತಾ ಇದ್ರು. ತಂಗಿ ರಾಧಾ ನನ್ನ ಹೆಂಡತಿ, ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅವಾಗ. ರಾಧಾ ಆ್ಯಕ್ಚುಲಿ ನಮಗಿಂತ ಚಿಕ್ಕವಳು ಸಿಸ್ಟರು, ಬಟ್ ಅವರು ಯಾವಾಗಲೂ ಜೊತೆಲೇ ಇರೋರು.
ಹಲೋ, ನಾನು ರಮೇಶ್ ಫೋನ್ ನೋಡಿದ್ರಾ? ಇಲ್ಲ,
ಸೊ ಕನಕಪುರದಲ್ಲಿದ್ದಾಗ. ಸೊ ಇದು ನನ್ನ ಒಂದು
ಇಲ್ಲಿ ಬರೋದು ನಾನು ಇಲ್ಲಿ ಗುಹಾಂತರ ಕಗ್ಗಲಿಪುರದಲ್ಲಿ ಫ್ರೆಂಡ್ಶಿಪ್ ಡೇ ಅಂತ ಅಂದ್ಬಿಟ್ಟು ಇಲ್ಲ, ಫ್ರೆಂಡ್ಸ್ ಎಲ್ಲ ಇದು ಮಾಡ್ತಾರೆ.
ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಇದೇ ಥರ ಸುಖವಾಗಿ ಸಂತೋಷವಾಗಿ ಅವಾಗವಾಗ ಸೇರ್ತಾ ಇರೋಣ. ಒಬ್ರಿಗೊಬ್ರು ನಮ್ಮ ಒಂದು
ಫ್ರೆಂಡ್ಶಿಪ್ ಡೇ ಅಂದ್ಬಿಟ್ಟು ಎಲ್ಲರೂ ಸೇರ್ಕೊಂಡು ಅಂದ್ಬಿಟ್ಟು ಎಷ್ಟೋ ವರ್ಷಗಳಾಗಿದೆ ನೋಡೇ ಇಲ್ಲ ಒಬ್ರಿಗೊಬ್ರು.
ಅನಿಸಿಕೆಗಳನ್ನ, ಒಂದು ಮುಖಗಳನ್ನ ನೋಡೋದು. ಈಗ ಈಗಿರೋ ವಯಸ್ಸಿನಲ್ಲಿ ನಾವು ಇನ್ಯಾರನ್ನ ನಾವು ನಾವೇ ಅಷ್ಟೇ ನೋಡ್ಕೋಬೇಕು.
ಅದಕ್ಕೆ ಅರೇಂಜ್ಮೆಂಟ್ ಮಾಡಿದ್ರು. ಅಲ್ಲಿ ಸಂಜೆ ನಾಲ್ಕು ಗಂಟೆ
ಈಗಿನ ಕಾಲದಲ್ಲಿ ಯಾರು ಪ್ರಪಂಚ ಯಾರೂ ಹತ್ರನೂ ಬರೋಲ್ಲ, ಸೇರಿಸೋದು.
ಸುಮ್ಮನೆ ಒಂದು ಗೆಟ್ ಟುಗೆದರ್ ಥರ ಇದ್ದೀವಿ. ಡೇ ಚೆನ್ನಾಗಿದೆ ಅದೆಲ್ಲ ಸುಮ್ಮನೆ ಫ್ರೆಂಡ್ಶಿಪ್ ಅದು ಮನೇಲಿ ಇರ್ಬೇಕು ನಮ್ಮ.
ಎಲ್ಲರಿಗೂ ಒಳ್ಳೆಯದು.
ಆ, ಎಲ್ರಿಗೂ ನಮಸ್ಕಾರ.
ಅದೇ
ಮೊದಲನೇದಾಗಿ ಮೊದಲನೇದಾಗಿ ಇವತ್ತು ಈ ದಿನ ಅಂತಾರಾಷ್ಟ್ರೀಯ ಸ್ನೇಹಿತರ ದಿನಾಚರಣೆ, ಫ್ರೆಂಡ್ಶಿಪ್ ಡೇ.
ಇದೆಯಾ?
ಎಲ್ರಿಗೂ ಸು- ಆ, ಸ್ನೇಹಿತರ ದಿನಾಚರಣೆ ಶುಭಾಶಯಗಳನ್ನ ಹೇಳೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಈ ಏನೋ ಈ ಅದೃಷ್ಟ ಅಂತ ಹೇಳ್ಬೇಕು, ಇಷ್ಟು ವರ್ಷ ಆದ್ಮೇಲೆ ನಾವು ಸ್ನೇಹಿತರೆಲ್ಲ ಸೇರಿ, ಅದು ನಮ್ಮ ಮಂಜು ಇನಿಷಿಯೇಟಿವ್ ತಗೊಂಡು ಇದನ್ನ ನಮ್ಮನ್ನೆಲ್ಲ ಸೇರಿಸಿದ್ದು ನಿಜವಾಗ್ಲೂ ಅದು ಬಹಳ thanks ಹೇಳಿದ್ರು ಆ, ಸಾಲಲ್ಲ ಮಂಜುಗೆ. Hats off you Manju, great.
ಎಲ್ಲ ನಿಮ್ಮಗಳ ಸಹಕಾರ, ನಿಮ್ಮಗಳ ಸಹಕಾರ.
ಈ ತರ ಇನಿಷಿಯೇ ಇನಿಷಿಯೇಟಿವ್ ತಗೊಳ್ಳೋದು ಮತ್ತೆ ಮನಸ್ಸು ಮಾಡೋದು ದೊಡ್ಡದು. ಅದು ಎಲ್ಲರಿಗೂ ಬರಬೇಕು ನಾನು ಹೇಳೋದು.
ಹಾಡು ಹೇಳ್ತಾ ಇದ್ದಾರಲ್ಲ, ಹಾಡು ಹೇಳ್ತಾರೆ ಯಾರು?
ನನಗಿಂತ ವಿನೂತನ ಜೊತೆ
ಓಕೆ, ಮೊದಲನೇದಾಗಿ ಆ, ಎಲ್ಲರಿಗೂ ನನ್ನ ಹೆಸರು ಗೊತ್ತಿದೆ, ಗಿರೀಶ್ ಅಂತೇಳಿ ನಾನು. ಆ, ನನ್ನ ಮಿಸಸ್ ಮಾಲಿನಿ ಅಂತ. ಆಮೇಲೆ ಇಬ್ಬರು ಮಕ್ಕಳಿದ್ದಾರೆ ನನಗೆ, ಒಂದು ಮಗ ಒಂದು ಮಗಳು. ಮಗನ ಹೆಸರು ಜಯಂತ್, ಮಗಳ ಹೆಸರು ನಿವೇದಿತಾ ಅಂತ. ಆ, ಇನ್ನೇನಿಲ್ಲ, ಎಲ್ಲ ಗೊತ್ತಿರೋ ವಿಚಾರನೇ. ಆ, ವೃತ್ತಿ ನಾನು ಗೌರ್ಮೆಂಟ್ ಸರ್ವಿಸಲ್ಲಿದ್ದೆ, ರೆವೆನ್ಯೂ ಡಿಪಾರ್ಟ್ಮೆಂಟು ಅಸಿಸ್ಟೆಂಟ್ ಕಮಿಷನರ್ ಆಗಿ ರಿಟೈರ್ಡ್ ಆದೆ. ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಟೂಲಿ ನಂದು ರಿಟೈರ್ಮೆಂಟ್ ಆಯಿತು. ಈಗ ನಾನು ನಿವೃತ್ತಿ ಜೀವನ ಮನೆಯಲ್ಲಿ ಆರಾಮಾಗಿ ಫ್ಯಾಮಿಲಿ ಜೊತೆ ಕಳೀತಾ ಇದ್ದೀನಿ. ಹ್ಯಾಪಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಏನೂ ತೊಂದರೆ ಇಲ್ಲ. ದೇವರು ಆರೋ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ತಾರೆ ನನಗೆ ಅಂತ ಅಂದ್ಕೊಂಡಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದ ಆಶೀರ್ವಾದದಿಂದ. ಆ, ಅಷ್ಟೇ. ಇನ್ನೇನು ನಂದು ಬಾಲ್ಯದ ನೆನಪುಗಳು ಇವತ್ತಿಗೂ ನಾನು ಮರೆಯಲ್ಲ. ಹೇಳ್ಬೇಕು ಅಂದ್ರೆ ನಾನು ಕನಕಪುರದಲ್ಲಿ ನನ್ನ ಚೈಲ್ಡ್ಹುಡ್ ಲೈಫ್ ನಾನು ಮ್ಯಾಕ್ಸಿಮಮ್ ಎಂಜಾಯ್ ಮಾಡಿದ್ದು ಎಲ್ಲಿ ಅಂದರೆ ಕನಕಪುರದಲ್ಲೇ. ಇವತ್ತವರೆಗೂ ನಾನು ಅದನ್ನು ನೆನೆ <clears throat> ಸಮಯ ಬಂದಾಗ ನೆನೆಸ್ಕೊಂಡು ಆ, ಆನಂದ ಪಡ್ತಾ ಇರ್ತೀನಿ. ಈ ಶನಿವಾರ ಭಾನುವಾರ ಆದರೆ ನಮ್ಮ ಎಲ್ಲ ಫ್ರೆಂಡ್ಸೂ ನಮ್ಮ ಮನೆಗೆ ಬರೋರು. ನಮ್ಮದು ಶನಿವಾರ ಹಾಫ್ ಡೇ ಸ್ಕೂಲ್ ಮುಗಿದೋದ ತಕ್ಷಣ ಯಾರೂ ಮನೆಗೆ ಹೋಗ್ತಾ ಇರಲಿಲ್ಲ, ಸೀದಾ ನಮ್ಮ ಮನೆಗೆ ಬರೋರು. ಬಂದು ನ- ಹಾ ನಮ್ಮ ಮನೆ ಮುಂದೆ ಏನು ಅಂದರೆ ಸಾಯಂಕಾಲದವರೆಗೂ ಆಟ ಆಡ್ಕೊಂಡು, ನಮ್ಮ ಮನೆಯಲ್ಲಿ ಇಂಡೋರ್ ಗೇಮ್ಸ್ ಕೇರಮ್ ಅದು ಇದು ಎಲ್ಲ ಇತ್ತು, ಆಡ್ಕೊಂಡು ಸಾಯ ಒಂದು ಮೂರು ಗಂಟೆ ನಾಲ್ಕು ಗಂಟೆವರೆಗೂ ನಮ್ಮ ಮನೆ ಹತ್ರ ಎಂಜಾಯ್ ಮಾಡ್ಕೊಂಡು ಆಮೇಲೆ ಎಲ್ಲರೂ ಮನೆಗಳಿಗೆ ಹೋಗ್ತಾ ಇದ್ರು.
ಗಣಕೆ ಗಣಕೆ ಹಣ್ಣು ತಿಂತಾ ಇದ್ರು.
ಇ- ಇವತ್ತು ನನಗೆ ಅದು ಜ್ಞಾಪಕ ಇದೆ, ಕಣ್ಮುಂದೆನೇ ಇದೆ. ನಾವು ಅವತ್ತು ಆ ದಿನಗಳು ನೆನಪು ನೆನೆಸ್ಕೊಂಡ್ರೆ ಇವತ್ತು ನನಗೆ ಕಣ್ಮುಂದೆ ಇದೆ, ಅಷ್ಟು ಖುಷಿ ಆಗುತ್ತೆ. ಎಲ್ರಿಗೂ ಸ್ನೇಹಿತರಿಗೆ ಇದೇ ರೀತಿ ನಮ್ಮ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ, ಕೊನೆವರೆಗೂ ನಾವೆಲ್ಲ ಹಿಂಗೆ ಇರೋಣ ಅಂತೇಳಿ ಆ, ಎಲ್ರಿಗೂ ಮತ್ತೊಮ್ಮೆ ಫ್ರೆಂಡ್ಶಿಪ್ ಡೇನ ವಿಶಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲ ಆತ್ಮೀಯ ಸ್ನೇಹಿತರಿಗೆ, ಗೆಳತಿಯರಿಗೆ ನನ್ನ ಶುಭ ಹಾರೈಕೆಗಳು ಈ ಸ್ನೇಹಿತರ ದಿನದಿಂದ. ನಾನು ಒಂದು ಸಾರಿ ಕೇಳ್ಕೊತೀನಿ, ನನ್ನ ಸ್ನೇಹಿತರುಗಳೆಲ್ಲ ಕೆಲವರೆಲ್ಲ ಮದುವೆಗಾಗಲಿ ಇನ್ನೊಂದು ಕಾಲಿ ಕರೀತಾ ಇರ್ತಾರೆ. ನನಗೆ ಆ ಸಮಯ ಸಂದರ್ಭದ ಒತ್ತಡದಲ್ಲಿ ನಾನು ಬರೋಕ್ಕಾಗ್ತಿರ್ಲಿಲ್ಲ. ಇವಾಗೂ ಅಷ್ಟೇ, ನಿನ್ನೆ ಮಂಜು ಫೋನ್ ಮಾಡಿ ಏನಿದು ಏನಾಗ್ಬೋದು ಅಂತ ಕೇಳಿದಾಗ ನಾನು ಬಂದೇ ಬರ್ತೀನಿ ಈ ಸಲ ಅಂತ. ಆಮೇಲೆ ನಾಗೇಂದ್ರ ಹೇಳ್ದ, ನಾ ಇದು ಮಂಜುಗಿಂತ ಮಂತು ನಾಗೇಂದ್ರ ಕೇಳ್ದ, ಪರಮಿ ಎಲ್ಲರೂ ಒಂದು ಫಿಕ್ಸ್ ಮಾಡಬೇಕು ಜಾಗ ಅಂತ. ನಾನು ಸ್ವಲ್ಪ ಟೆನ್ಷನ್ ಇಲ್ಲಿದೆ, ಜಾಗ ನನಗೆ ಏನು ನೀನೇನಾದ್ರು ಫಿಕ್ಸ್ ಮಾಡು ಅಂತ. ಸ್ವಲ್ಪ ಅವ್ನು ಬೇಜಾರಾಗಿರ್ಬೋದು, ದಯವಿಟ್ಟು ಅವನ್ನ ಸಾರಿ ಕೇಳ್ಕೊತೀನಿ. ಯಾಕೆಂದರೆ ನಾವು ಇದು ನಾವು ಅನುಭವಿಸ್ತಾ ಇರೋ ಜೀವನ ಬೋನಸ್ ಇದು. ನಮ್ಮ ಒರಿಜಿನಲ್ ಜೀವನವನ್ನು ಕಳೆದ್ಬಿಟ್ಟಿದ್ದೀವಿ. ಈಗೇನು ಮುಂದೆ ನಾವು ಸಿಕ್ಸ್ಟಿ ತ್ರೀ ಇಯರ್ಸ್ ಈ ಸಿಟಿ ಎಲ್ಲ ಸೀನಿಯರ್ ಸಿಟಿಸನ್ಸ್ ಆಗೋಗಿದ್ದೀವಿ. ಇನ್ನು ಮುಂದೆ ಏನಾದರೂ ನಾವು ಉಳ್ಕೊಂಡ್ರೆ ಅದು ಬೋನಸ್ ನಮಗೆ ದೇವ್ರು ಕೊಟ್ಟಿದ್ದು. ಯಾಕೆಂದರೆ ಇತ್ತೀಚೆಗೆ ನೋಡ್ತಾ ಇರೋ ಸಾವು ನೋವುಗಳನ್ನು, ಚಿಕ್ಕ ಚಿಕ್ಕ ಮಕ್ಕಳುಗಳನ್ನು, ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ದೇಹದ ಪರಿಸ್ಥಿತಿನ ಹೆಂಗೆ ಇಟ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ನಮ್ಮ ಬದುಕನ್ನು ಬಹಳ ಹುಷಾರಾಗಿ ಇರುವಷ್ಟು ದಿನ ದೇವರು ಆರೋಗ್ಯ ಕೊಟ್ಟಿರೋದನ್ನ ಬಹಳ ಹುಷಾರಾಗಿ ಎಷ್ಟು ಒಳ್ಳೆತನದಿಂದ, ಯಾಕೆಂದ್ರೆ ಯಾವಾಗ ಅಲ್ಲಿ ಮುಂದೆ ನೋಡಿ ನಾವು ಫಾಲ್ಸ್ ಕೆಳಗಡೆ ಆ ತಿಳಿ ನೀರು ಎಷ್ಟು ಚೆನ್ನಾಗಿತ್ತು ಅಂದ್ರೆ ಆ ತಳ ಕಾಣಿಸ್ತದೆ. ತಿಳಿ ನೀರು ತಳ ಕಾಣಿಸ್ಬೇಕು ಅಂದ್ರೆ ನಮ್ಮ ಆತ್ಮನು ತಿಳಿ ನೀರು ಥರ ಇರ್ಬೋದು. ಜೀವನದಲ್ಲಿ ನಾವು ಕೆಟ್ಟದ್ದು ಮಾಡಿಲ್ಲ, ಒಳ್ಳೇದು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂತಲ್ಲ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ನಾವು ಈ ಜೀವನಕ್ಕೆ ಕಾಲಿಟ್ಟಾಗ ಎಲ್ಲವನ್ನೂ ಮೀರಿ ಬಂದಿರ್ತೀವಿ. ಇನ್ನು ಮುಂದೆ ಇರೋ ಜೀವನ ನನಗೆ ಮಂಜು ಹೇಳಿದ ಇಷ್ಟೇ, ಪರ್ಮಿ ಇದೊಂದು ಲಾಸ್ಟ್ ಟೈಮು, ಮುಂದೆ ಇದು ಯಾರು ಇರ್ತೀವೋ ಯಾರು ಇರಲ್ವೋ ಅಂತ.
ಬದುಕನ್ನ ಕಟ್ಕೊಳ್ಳೋರು ನಾವು, ನಡ್ಸ್ಕೊಂಡು ಹೋಗೋರು ನಾವು, ಮುಂದೆ ಹೆಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತ. ಬಟ್ ನನಗೆ ಯಾವುದೇ ಫ್ಯಾಕ್ಟ್ರಿ ಶುಗರ್ ಆಗಲಿ ಬಿ ಪಿ ಆಗಲಿ ಏನೂ ಇಲ್ಲ. ನಾನು ಮಾತ್ರೆಗಳನ್ನೇ ತೊಗೊಂಡವನಲ್ಲ. ಆಮೇಲೆ ನನಗೆ ಜ್ವರ ಜ್ವರ ಮತ್ತೆ ನಾನು ಬಂದಿದ್ದೇ ಇಲ್ಲ. ಜ್ವರ ತಿಂಗಳು ಯಾವಾಗೋ ಆರು ತಿಂಗಳಿಗೋ ವರ್ಷಕ್ಕೆ ಬರ್ಬೋದು. ನಾನು ಹೆಲ್ತ್ ಅಂತೂ ಭಾಳ ಈಗ ಮೊನ್ನೆ ರೀಸೆಂಟಾಗಿ ನಾನು ನನ್ನ ಹೆಂಡತಿ, ಆಮೇಲೆ ನನ್ನ ಹೆಂಡತಿ ವಿಚಾರಕ್ಕೆ ಬರ್ತೀನಿ. ನಾನು ನನ್ನ ಪ್ರೇಮ ಪ್ರೇಮ ಅವರ ತಂಗಿಯನ್ನೇ ಲವ್ ಮಾಡಿ ಮಂಜು ಹೇಳ್ದಂಗೆ ನಾನು ಆರಿಸ್ಕೊಂಡಿದ್ದ, ನಾನು ಆರಿಸ್ಕೊಳ್ಳೋದಿಲ್ಲ, ನಾನು ಆರಿಸ್ಕೊಂಡಂತೂ ಹೋಗಲಿಲ್ಲ. ಅವರು ಪರ್ಮಿಷನ್ ತೊಗೊಂಡೇನೆ ಎಲ್ಲ ಮಾಡಿದ್ರು. ಆದರೆ ನನಗೆ ಕಟ್ಟುವಾಗ ಗಾಬರಿ, ನಮ್ಮೂರಿನ ಹೆಸರು, ಜನಗಳ ಒತ್ತಡವು ಏನೋ ಆಗೋಗುತ್ತೆ ಅಂತ ಅವರು ಯೋಚನೆ ಮಾಡ್ತಾಯಿದ್ರು. ಇಲ್ಲ, ನಿಮ್ಮ ತಂಗಿನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಧೈರ್ಯ ಕೊಟ್ಟೆ. ಇವಾಗ ಅವ್ರಿಗೆ ಅನ್ಸಿರ್ಬೋದು ನಿಜವಾಗ್ಲೂ ಅದೇ ಥರ ನಡ್ಕೊಂಡ ಈ ಮನುಷ್ಯ ಅಂತ. ನನಗೆ ಚಿಂದಂತ ಎರಡು ಹೆಣ್ಮಕ್ಳನ್ನ ಎತ್ಕೊಟ್ಟಿದ್ದಾಳೆ. ಇವತ್ತು ನನ್ನ ನನ್ನ ಸಹಧರ್ಮಿಣಿ ಅನ್ನೋದಕ್ಕಿಂತ ನನ್ನ ದೈವ ಅವಳು. ನನ್ನ ಕಷ್ಟ ಸುಖಗಳಲ್ಲಿ ನಾನು ಲವ್ ಮಾಡಿದ್ದಾಗ ಜೀವನದಲ್ಲಿ ಇಬ್ರು ಏನಂದ್ರೆ ಇಬ್ರು ಮಾತಾಡ್ತಾ ಇರ್ತೀವಿ, ಎಷ್ಟು ಚೆನ್ನಾಗಿ ನನ್ನ ನೋಡ್ಕೋತಾಳೆ ಅಂತಂದ್ರೆ ಇವತ್ತೇನಾದ್ರು ನಾನು ಚೆನ್ನಾಗಿದ್ದೀನಿ, ಹೆಲ್ತಾಗಿದ್ದೀನಿ, ನನಗೆ ಯಾವುದೇ ಕಾಯಿಲೆ ಕಸಲ ಇರಲ್ಲ because of my wife. ಅವಳನ್ನ ನಾನು ಪ್ರೀತಿಸಿದಷ್ಟು ಹಂಗೆ ತಿಂದಂತ ಎರಡು ಮಕ್ಕಳು ಎತ್ಕೊಟ್ಟಿದ್ದಾಳೆ. ದೊಡ್ಡ ಮಗ is one gold medalist, civil engineer, I A S ಮಾಡಬೇಕು ಅಂತ ಹೇಳಿ ಡೆಲ್ಲಿ ಒಂದು ನಾಲ್ಕು ವರ್ಷ ಇದ್ದ. ಪಾಪ ಅವನ ಕೈಲಿ ಆಗಲಿಲ್ಲ, ಒತ್ತಡದ ತಿರ್ಗಿ ವಾಪಸ್ ಬಂದು ಈಗ ಫ್ಯಾಕ್ಟ್ರಿ ನೋಡ್ಕೋತಾ ಇದ್ದಾನೆ. ಆಮೇಲೆ ಪ್ರಕಾಶ್ ರಾಜ್, ಫಿಲಮ್ ಆ್ಯಕ್ಟರ್ ಪ್ರಕಾಶ್ ರಾಜ್ಗೆ ಪಿ ಆರ್ ಕೆಲಸ ಮಾಡ್ತಾ ಇದ್ದಾನೆ. ಚಿಕ್ಕ ಮಗ ಅವನು ಡಿಗ್ರಿಗೆ ಅವನು ಡಿಸ್ಟಿಂಕ್ಷನ್ ಪಾಸ್ ಮಾಡ್ದ, ಅವನು ಇಂಜಿನಿಯರು. ಇವಾಗ ಚಲನಚಿತ್ರ ನಟನಾಗಿ ಮೊದಲನೇ ಅಂಗಡಿ ನಡುವೆ ಅಂತರವಿರಲಿ ಅಂತ ತುಂಬ ಚೆನ್ನಾಗಿ ಹೋಯ್ತು ಮೂವಿ. ಆದರೆ ಕರೋನಾ ಟೈಮ್ ಅಲ್ಲದೆ ಇದ್ದರೆ ಭಾಳ ಚೆನ್ನಾಗಿರೋದು. ಆದರೂ ಕಲರ್ಸಲ್ಲಿ ತುಂಬ ಚೆನ್ನಾಗಿದ್ದಾಗಿ ಎರಡನೇ ಸಿನಿಮಾ ಸಲಾಂ ಬ್ಯಾಂಗ್ಳೂರ್ ಅಂತ ಮಾಡ್ದ. ಅದು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ ಬಗ್ಗೆ ಥರ ಗಲಾಟೆ ಆಗಿ ನಿಂತಿದೆ. ಮೂರನೇ ಸಿನಿಮಾ ಯೋಗರಾಜ್ ಅವ್ರು ಮಾಡಿದ್ದಾರೆ. ಈಗ ನಾಲ್ಕು ನಾಲ್ಕನೇ ಸಿನಿಮಾ ಡಾಲಿ ಧನಂಜಯ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ.
ಎಲ್ಲ ಸ್ನೇಹಿತ ಸ್ನೇಹಿತೆಯರಿಗೆ ಈ ದಿನದ ಸ್ನೇಹಿತರ ದಿನ ಶುಭಾಶಯಗಳು. ಅದೇ ರೀತಿ ಶುಭ ಹಾರೈಕೆಗಳು. ಯಾಕೆಂದರೆ ಇರೋರಲ್ಲಿ ಸೀನಿಯರ್ ಇದ್ದೀನಿ ನಾನು, ಶುಭ ಹಾರೈಕೆನೂ ಇದೆ. ಇಲ್ಲಿ ಸೇರಿರೋ ಸ್ನೇಹಿತರಲ್ಲಿ ಸ್ವಲ್ಪ ಸೀನಿಯರ್ ನಾನು. ನಾನು ಓದಿದ್ದು ಗೌರ್ಮೆಂಟ್ ಮಿಡ್ಲಿ ಸ್ಕೂಲಲ್ಲಿ, ಮಿಡ್ಲಿ ಸ್ಕೂಲು. ಅಲ್ಲಿ ನಮಗೆ ಒಂದು ಕ್ರಾಫ್ಟ್ ಅಂದ್ಬಿಟ್ಟು ಒಂದು ಪಿರಿಯಡ್ ಇತ್ತು. ಗೌರ್ಮೆಂಟ್ ಸ್ಕೂಲ್ದು ಒಂದು ಮೂರುವರೆ ಎಕರೆ ಜಾಗದಲ್ಲಿ ನಮ್ಮ ಕೈಲಿ ತರಕಾರಿ ಬೆಳೆಸೋದು ಇದೆಲ್ಲ ಅಗ್ರಿಕಲ್ಚರ್ ಇದು ಅವಾಗಿಂದ ನಮ್ಮ ಮೈಂಡಿಗೆ ತುಂಬಿದ್ರು. ಅದಾದಮೇಲೆ ಹೈಸ್ಕೂಲು ದೇಗುಲ ಮಠದಲ್ಲಿ ಓದಿದ್ದು ನಾನು. ಅಲ್ಲಿ ಗದ್ದೆ ಕೆಲಸ, ಹೊಲ ಕೆಲಸ ಎಲ್ಲ ನಮ್ಮ ಕೈಲೇ, ಹುಡುಗರ ಕೈಲೇ ಮಾಡಿಸ್ತಿದ್ರು. ಅದಿನ್ನೂ ನಮಗೆ ಸ್ವಲ್ಪ ವ್ಯವಸಾಯದ ಕಡೆ ಜಾಸ್ತಿ ಗಮನ ಎಳೀತು. ಆಮೇಲೆ ಪಿ ಯು ಸಿಗೆ ಬಂದೆ. ಫಸ್ಟ್ ಪಿ ಯು ಸಿ ದಬ್ಬಾಕ್ತೆ. ನಮ್ಮ ಅಜ್ಜಿಯವ್ರ ತೋಟ ಇತ್ತು ಇಲ್ಲಿ ಚಿಕ್ಕಬಾಣವರದ ಹತ್ರ. ಅಲ್ಲಿ ಒಂದು ಎರಡು ಸಾವಿರ ಚಿಲ್ಲರೆ ತೆಂಗಿನ ಸೊಸೆ ಹಾಕಿ ಅರವತ್ತು ಎಕರೆ ಜಮೀನು. ಅಲ್ಲಿ ನಾನು ಅಗ್ರಿಕಲ್ಚರ್ ಮಾಡಿಸ್ತಿದ್ದೆ. ಇಲ್ಲಿ ಸ್ಕೂಲ್ ಚಕ್ಕರ್ ಹೊಡ್ಕೊಂಡು ಅಲ್ಲಿ ಅಗ್ರಿಕಲ್ಚರ್ ಮಾಡಿಸ್ತಿದ್ದೆ. ಸೊ ಆಮೇಲೆ ಮತ್ತೆ ನೆಕ್ಸ್ಟ್ ಇಯರ್ ಪಿ ಯು ಸಿಗೆ ಬಂದಾಗ ಸುಮಾರು ಜನ ಫ್ರೆಂಡ್ಸ್ ಆದರು ಕಾಲೇಜಲ್ಲಿ. ಮೊದಲು ಮಂಜು ಪಿ ಯು ಸಿಗೆ ಬಿಟ್ಟೋದ, ಅವ್ನಿಗೆ ಇನ್ನೊಂದು ಸರ್ನೇಮ್ ಇದೆ, ನಿಮ್ಗೆ ಗೊತ್ತಿದೆಯಾ ಅದು? ಮಂಜುಗೆ ಬೇಡವಾ? ಬೇಡ.
ಹಲೋ, ನನ್ನ ಹೆಸರು ಶ್ರೀಹರ್ಷ ಅಂದ್ಬಿಟ್ಟು. ನಾನು ಇಲ್ಲ, ನನ್ನ ಇರೋದೇ ಹೆಸರು ಶ್ರೀಹರ್ಷ ಅಂತ. ಶ್ರೀ ಶ್ರೀಹರ್ಷ ಅಂದ್ಬಿಟ್ಟೆ. ನಂದು ಸಿ ಎ ಮಾಡಬೇಕು ಅಂದ್ಕೊಂಡು ಅದಕ್ಕೆ ಸುಮಾರು ವರ್ಷ ಮಣ್ಣೊತ್ತದೆ, ಆಗಲಿಲ್ಲ. ಕೊನೆಗೆ ಆಡಿಟರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ರೀಸೆಂಟ್ಲಿ ಒಂದು twenty five years back I got an opportunity to go to Saudi Arabia. So fifteen years Saudi ಅರೇಬಿಯಾದಲ್ಲಿದ್ದು last ten years back I come back. ಮೊದಲಿದ್ದಿದ್ದ ಪ್ರೊಫೆಷನ್ನೇ ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದೀನಿ. ಈವನ್ ಸ್ಟಿಲ್ ನಾವು I am an auditor and tax practitioner.
ಸೌದಿನಲ್ಲಿ ಎಲ್ಲಿ? ಸೌದಿನಲ್ಲಿ ಯಾವ ಪ್ಲೇಸ್?
ಸೌದಿನಲ್ಲಿ ಏವಿಯೇಷನ್ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದು. ಸೇಮ್ ಅಕೌಂಟ್ಸ್ ಇದರಲ್ಲೇ ಇದ್ದಿದ್ದು. ಜದ್ದಾ, ಜದ್ದಾದಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದು. ಅಲ್ಲಿ ಚಿಕ್ಕದಾಗಿ ಒಂದು ಯಾವುದೋ ಒಂದು ಅಕೌಂಟೆಂಟ್ ಆಗಿ ಸೇರ್ಕೊಂಡಿದ್ದು, ಕೊನೆಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ವಾಪಸ್ ಬಂದಿದ್ದೆ. ನನಗೆ ನಿರ್ಮಲಾ ಅಂದ್ಬಿಟ್ಟು ನನ್ನ ಮಿಸಸ್ ನೇಮು. ಎರಡು ಹೆಣ್ಮಕ್ಳಿವೆ. ಮೊದಲನೇ ಅವಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾಳೆ. ಎರಡನೇ ಅವಳು doctorate in pharmacy. She is working in Microlabs.
ನಾನು ರವಿ, ಎಲ್ಲರಿಗೂ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಆದ್ರೂ ಕೆಲವರು ಮರ್ತಿದ್ದವ್ರಿಗೆ ಇರಲಿ ಅಂತ ನೆನ್ಸಕ್ಕೆ, ಕೋಟೆ ಒಳಗೆ ಬ್ರಾಹ್ಮಣರ ಬೀದಿಲಿ ಈಗ ಹಂಸವಾಹಿನಿ ಸ್ಕೂಲ್ ಆಗಿದೆಯಲ್ಲ, ಅದು ನಮ್ಮನೆ. ನಮ್ಮನೆ ಎದುರುಗಡೆ ಮನೆ ನಟರಾಜ ಸ್ವಾಮಿ, ರೂಪಾ ಶೇಖರ ಅವ್ರ ತಂದೆ, ಅವ್ರ ಮನೆ ಇತ್ತು. ಅಲ್ಲಿ ಪಕ್ ಈ ಕಡೆ ಪಕ್ಕ ಇವರು ಅಶ್ವಥ್ ಅಂತಂದೆ ಬಿ ಎನ್ ಎಸ್ ಅವರಿದ್ರು. ರೈಟ್ ಸೈಡಲ್ಲಿ ನಾಲ್ಕನೇ ಮನೆ ಎಸ್ ಆರ್ ಮನೆ ಇತ್ತು. ಅಲ್ಲಿಂದ ಮೂರು ಮನೆ ಮುಂದೆ ಹೋದ್ರೆ ಸಿ ಜೆ ನಾಗೇಶ, ನಾವುಗಳೆಲ್ಲ ನೈಬರ್ಸ್ ಇದ್ದದ್ದು. ಹಾ, ಡಿ ಕೆ ಆರ್ ಅಲ್ಲಿ ಪಕ್ಕದಲ್ಲಿ ನೆಕ್ಸ್ಟ್ ಡಿ ಕೆ ಆರ್ ಎಲ್ಲ ಇದ್ರು. ಸಂಸ್ಕೃತ ಕ್ಲಾಸ್ಮೇಟ್ ನಾವುಗಳೆಲ್ಲ, ಕರೆಕ್ಟ್. ಹಾ, ಹೌದು ಹೌದು, ಅವರೆಲ್ಲ ಇದ್ರು. ಸೊ ನಾನೇನಾಯ್ತು ಅಂದ್ರೆ, ನೈನ್ತ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಆಗ್ತಿದ್ದ ಹಾಗೆ we shifted to Bengaluru city ಬಂದ್ಬಿಟ್ಟು ಕೆಂಗೇರಿ ಉಪನಗರದಲ್ಲಿ ಕೆಂಗೇರಿ ಎಜುಕೇಶನ್ ಸೊಸೈಟಿನಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಕಂಟಿನ್ಯೂ ಮಾಡಿ, ಫರ್ದರ್ ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ I did my degree for B S C. B S C ಆದಮೇಲೆ I went to medical profession, veterinary veterinary ಮಾರ್ಕೆಟಿಂಗಲ್ಲಿ ಹೋಗಿ ಸೇರ್ಕೊಂಡೆ. ಸೊ ಇನಿಷಿಯಲಿ I ಏನೋ I joined T T K as a representative for three years. ಆಮೇಲೆ ಅದರಲ್ಲೇ ಮೇಲ್ ಬಂದು ಫುಲ್ ಟೈಮು ಹನ್ನೆರಡು ವರ್ಷ ಆ ಕಂಪ್ನಿಯಲ್ಲೇ zonal manager for South and West work ಮಾಡ್ತಾ ಇದ್ದೆ. ಆಲ್ ಇಂಡಿಯಾನು ಮಧ್ಯದಲ್ಲಿ ಸೇರ್ಕೊಂಡೆ, ಒಂದು ಸ್ವಲ್ಪ ದಿವಸ ವರ್ಕ್ ಮಾಡ್ತಾ ಇದ್ದೆ. ಆಮೇಲೆ ನೈಬರಿಂಗ್ ಕಂಟ್ರೀಸ್ ಕೂಡ ಒಂದಷ್ಟು ಹೋಗ್ತಾ ಇದ್ದೆ ಈ ವರ್ಕ್ಗೆ. ಅದಾದಮೇಲೆ I joined ಒಂದು Belgium based company, Avitech Animal Health ಅಂತ ಅಂದ್ಬಿಟ್ಟು, ಪೌಲ್ಟ್ರಿ ನ್ಯೂಟ್ರಿಷನ್ ಬಗ್ಗೆ, ಮೈಕ್ರೋ ನ್ಯೂಟ್ರಿಷನ್ ಬಗ್ಗೆ we started working on this. ಅದು ಭಾಳ ಚೆನ್ನಾಗೇ ನಡೀತು. ಅದು ಹತ್ತು ವರ್ಷ ಆ ಕಂಪ್ನಿಲಿ ವರ್ಕ್ ಮಾಡಿದೆ, ಹತ್ತು ವರ್ಷ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ನಾನು ಸುಬ್ರಹ್ಮಣ್ಯಂ. ನಮ್ಮ ತಂದೆ ನಾಗರಾಜ್, ಲಿಪ್ಟನ್ ಟೀ. ನನ್ನ ತಾಯಿ ಕಮಲಮ್ಮ ಟೀಚರ್ ಆಗಿದ್ದರು G G M S
ಕನ್ನಡ
ಫಸ್ಟು ಸರ್ಕಾರಿ ಪೇಟೆ ಸ್ಕೂಲಲ್ಲಿ ಟೀಚರ್ ಆಗಿದ್ದರು.
ಹಾಂ, ನಮ್ಮ ಟೀಚರ್ ಆಗಿದೆ.
ನಾನು ಅವರ ಎರಡನೇ ಮಗ. ನಾನು ಸುಬ್ರಹ್ಮಣ್ಯಂ. ನಾನು I retired from dangerous city in the world.
Electricity.
Yes, I retired from an organization, dangerous city in the world, as a superintending engineer. ನಮ್ಮ ಶ್ರೀಮತಿ, she is basically from Poona. ಅವರ ನಮ್ಮ ಮಾವನವರು is retired photographer from I I T Poona. ನಮ್ಮ ಶ್ರೀಮತಿ ಅವರಿಗೆ ಕನ್ನಡ ನಾನೇ ಹೇಳ್ಕೊಟ್ಟಿದ್ದು. ಈಗ ಏನಾದ್ರು ಜಾಸ್ತಿ ಮಾತಾಡಿದ್ರೆ, ಯಾರೇ ನಿನ್ ಕನ್ನಡ ಹೇಳ್ಕೊಟ್ಟಿದ್ದು ಅಂದರೆ, ಒಂದು ನಿಮಿಷ ಬನ್ನಿ ಅಂತ ಕನ್ನಡ ಮುಂದೆ ಕರ್ಕೊಂಡು ಹೋಗ್ಬಿಟ್ಟು, ಈ ಪುಣ್ಯಾತ್ಮನೇ ನನಗೆ ಕನ್ನಡ ಹೇಳ್ಕೊಟ್ಟಿದ್ದು ಅಂತ ಹೇಳ್ತಾರೆ. ನಮ್ಮ ಶ್ರೀಮತಿಯವರು ಮದುವೆ ಆದಮೇಲೆ ಎಮ್ ಎ ಮಾಡಿದ್ರು. ಸಾರಿ, ಮದುವೆ ಮುಂಚೆ ಎಮ್ ಎ ಮಾಡಿದ್ರು. ಆಮೇಲೆ ಬಿ ಎಡ್ ಮಾಡಿ she worked as a examination convener covering eleven district unopposed for three consecutive years. ತದನಂತರ ನನ್ನ ಒಬ್ಬನೇ ಮಗ, ಅವನು ಚಂದನ್ ಎಸ್ ಭಾರದ್ವಾಜ್. ನನ್ನ ನನಗೆ ಅವನು ಮದುವೆ ಆಗಿದೆ. ನನಗೊಬ್ಬ ಮೊಮ್ಮಗ ಇದ್ದಾನೆ. Right now they are in Europe, Poland ಹತ್ರ ಕ್ರ್ಯಾಕೋನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೊಂದು ಕಾಂಟ್ರಾಕ್ಟ್ ಸೈನ್ ಮಾಡಿ ಹೋಗಿದ್ದಾರೆ. Is likely to complete that particular contract and is likely to come back. ಇಷ್ಟು ಹೇಳ್ತೀನಿ. ಮುಂದೆ ಈಗ ಇನ್ನು ಮುಂದೆ ಹೇಳೋದು ಬಹಳ ಮುಖ್ಯವಾಗಿದೆ. ನಾನು ಎಲ್ಲ ಸ್ನೇಹಿತರಿಗೂ ಹೇಳ್ಕೊಳ್ಳೋದಿಷ್ಟೇ, ನಾನು ಪಿ ಯು ಸಿ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಸ್ನೇಹಿತರು ಇಲ್ಲೂ ಒಂದು ಇಬ್ಬರು ಮೂರು ಜನ ಇದ್ದಾರೆ. ಒಬ್ಬ ಪೇಂಟರು ಒಂದು ಪೇಂಟಿಂಗ್ ಬೋರ್ಡ್ ಮೇಲೆ ಒಂದು ಐದು ಅಕ್ಷರ ಬರೀತಾ ಇದ್ದ. He was painting. ಅದೇನಪ್ಪ ಅಂದರೆ L E A R N ಅಂತ ಪೇಂಟ್ ಮಾಡ್ದ.
ಇಲ್ಲಿ ಇಲ್ಲಿ ಇಲ್ಲಿರುವ ಎಲ್ಲ ಹಿರಿಯ ನಾಗರಿಕರಿಗೆ ನನ್ನ ಆ, ನ- ನನ್ನ ನಮಸ್ಕಾರಗಳು. ನಾನು ನಾಗೇಂದ್ರ. ಆ, ನನಗೆ ನ- ನಾನು up to P U C ಕನಕಪುರಲ್ಲಿ ಮಾಡಿ, ಆಮೇಲೆ ಡಿಗ್ರಿ ಮಾಡಲಿಕ್ಕೆ ಮಂಗಳೂರು ಹೋದೆ. ಅಲ್ಲಿ B S C C degree ಮಾಡಿದೆ. ಅದು ನಾನು ಡಿಗ್ರಿ ಮಾಡ್ತಾ ಇದ್ದಂಗೆ ಸ್ವಲ್ಪ ಪೋರ್ಬಂದಲ್ಲಿ ನನಗೆ ಕೆಲಸ ಆಯಿತು. ಬಟ್ ನಮ್ಮ ತಾಯಿ ಅಷ್ಟು ದೂರ ಹೋಗೋದು ಬೇಡ ಅಂದ್ಬಿಟ್ಟು ನನ್ನ ನಾನು ಅಷ್ಟು ದೂರ ನಾನು ಕಳಿಸಿಲ್ಲ. ಆಮೇಲೆ ನಾನು ಕೆ ಎಸ್ ಆರ್ ಸಿಗೆ ಜಾಯ್ನ್ ಆಗಿ, ನಾನು ಸೂಪ್ರೆಂಟ್ ಆಗಿ, ನಾನು ರಿಟೈರ್ಡ್ ಆಗಿ ಟೂ ಇಯರ್ಸ್ ಆಯಿತು. ಇನ್ನು ನನ್ನ ಕುಟುಂಬದ ಬಗ್ಗೆ ಬಂದರೆ, ನನ್ನ ನನ್ನ ಶ್ರೀಮತಿ ಹೆಸರು ಇಂದಿರಾ. ಅವಳನ್ನ ನಾನು ಸೆಲೆಕ್ಟ್ ಮಾಡ್ಬೇಕಾದ್ರೆ ಎಮ್ ಜಿ ಎಮ್ ಜಿ ರಾಜನೇ ಕಾರಣ. ಅವನು ಅವನು ಕರ್ಕೊಂಡೋಗಿದೆ, ಬಾ, ನಾವು ಒಂದು ಹುಡುಗಿ ಇಂಟರ್ವ್ಯೂ ಮಾಡೋಣ ಅಂತ. ರಾಜು ಏನ್ ನೋಡಕ್ಕೆ ನಾನು ರಾಜು ಇರುವಾಗ, ರಾಜು, ನಾವಿಬ್ರು ಮತ್ತೆ ಇನ್ನೊಂದು ಇಬ್ಬರು ಸ್ನೇಹಿತರು, ಅದೇ ಇದು ವೆಂಕಟಸ್ವಾಮಿ, ಮತ್ತೆ ನಿಮ್ಗೆ ವೆಂಕಟಸ್ವಾಮಿ, ಮತ್ತೆ ನಾವು ಮೂರು ಜನ ಹೋದ್ವಿ. ಎಂ ಜಿ ರಾಜು, ಏ ಕರ್ಕೊಂಡು ಯಾವ್ದ ಮದುವೆ ಅಂತಂದ. ಅವನೇ ಆಗ್ಬಿಟ್ಟೆ ಸೊ ಈಗ ನಾವಿಬ್ಬರು ತುಂಬಾ ಚೆನ್ನಾಗಿದ್ದೀವಿ, ತೊಂದರೆ ಇಲ್ಲ. ನಮಗಿಬ್ರು ಮಕ್ಕಳು. ಮಗ ಝೆಡ್ ಎಸ್ ವೆಲ್ನೆಸ್ ಅನ್ನೋ ಕಂಪ್ನಿಲಿ ಏರಿಯಾ ಏರಿಯಾ ಮಾರ್ಕೆಟಿಂಗ್ ಆಫೀಸರ್ ಆಗಿದ್ದಾನೆ, ಒಳ್ಳೆ ಹುದ್ದೆಯಲ್ಲಿದ್ದಾನೆ. ಮಗಳು ಬಿ ಅವಳು ಅವಳು ಬಿ ಎ ಮಾಡಿಕೊಂಡು ಫ್ಯಾಷನ್ ಬೋರ್ಡ್ ಇದು ಮಾಡ್ತಾ ಇದ್ದಾಳೆ. ನನಗೆ ಇಬ್ಬರು ಇಬ್ಬರು ಮೊಮ್ಮಕ್ಕಳಿದ್ದಾರೆ. ಆರಾಮಾಗಿದೆ, ತೊಂದರೆ ಇಲ್ಲ, ಜೀವನ ತುಂಬ ಚೆನ್ನಾಗಿದೆ. ಈಗ ಮೊಮ್ಮಕ್ಕಳಿಗೆ ಆಟ ಆಡ್ಕೊಂಡು ನಾನು ಕಾಲ ಕಳೀತಾ ಇದ್ದೀನಿ. ಹೇಳ್ಬೇಕು ಇನ್ನು ಬೇಕಷ್ಟು ಮಾತುಗಳಿವೆ, ಬೇಡ ಅರ್ಜೆಂಟ್ ಮಾಡ್ತಿದ್ದೆ.
I wish everybody happy Friendship Day. Thank you. Thank you. ನೋಡಿ, ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ. ಹೈಯರ್ ಸ್ಟಡೀಸ್ಗೆ ಅಂತ ಕನಕಪುರಕ್ಕೆ ಬಂದೆ. ನನ್ನ ಕ್ವಾಲಿಫಿಕೇಶನ್ ನೀವು ಕೇಳಿದ್ರೆ ಎಲ್ಲ ಸುಸ್ತಾಗಿ ಹೋಗ್ತೀರಾ. ನಾನು ಎಮ್ ಎ ಮಾಡಿದೆ ಫಸ್ಟು, ಆಮೇಲೆ ಟಿ ಆರು, ಆಮೇಲೆ I C ಮಾಡಿದೆ ಲಂಡನ್ನಲ್ಲಿ. ಅದೆಲ್ಲ ಜೋಡಿಸಿದ್ರೆ ಮೆಟ್ರಿಕ್ ಆಗುತ್ತೆ. ಹ್ಮ್, ಅಷ್ಟೇ.
ಫ್ಯಾಮಿಲಿ ಇಲ್ಲಪ್ಪ.
ಫ್ಯಾಮಿಲಿ, ನನ್ನ ಮದುವೆ ಆಗಿದೆ, ಮೂರು ಜನ ಮಕ್ಕಳಿದ್ದಾರೆ. I am a businessman, I do multi business. ಈಗ ಈಗ ನಾನು ಒಂದು ಓಲ್ಡ್ ಏಜ್ ಹೋಮ್ ಮಾಡಬೇಕು ಅಂತ ಇದು ಮಾಡಿದ್ದೀನಿ. ಯಾಕೆಂದರೆ ನಾನು ಸುಮಾರು ಬೆಂಗಳೂರು ಸುತ್ತಮುತ್ತ ಬೆಲೆಗಳು ಜಾಸ್ತಿಯಾಗಿ ಅಪ್ಪ ಅಮ್ಮನ ಆಸ್ತಿನ ಮಕ್ಕಳು ಮಾರ್ಕೊಂಡು ಅಪ್ಪ ಅಮ್ಮನ ಬೀದಿಗೆ ತಳ್ಳಿರೋದು ನೋಡಿದ್ದೀನಿ. ಅಂತ ಅದಕ್ಕೋಸ್ಕರ ಒಂದು ಓಲ್ಡ್ ಏಜ್ ಹೋಮ್ ಮಾಡಬೇಕು ಅಂದ್ಬಿಟ್ಟು ಡಿಸೈಡ್ ಮಾಡಿ ಆಗ ಈಗಾಗಲೇ ರೆಡಿ ಮಾಡ್ತಾ ಇದ್ದೇನೆ ಅದನ್ನು.
ಪ್ರಥಮವಾಗಿ ಮಂಜುಗೆ ನಾನು ತುಂಬ thanks ಹೇಳ್ತೀನಿ. ನಮಗೆ ಎಲ್ಲರೂ ಸೇರ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಒದಗಿಸಿ ಇನಿಷಿಯೇಟಿವ್ ತಗೊಂಡು ಎಲ್ಲರನ್ನು ಕರೆದು ಸೇರೋದು ಪ್ರಯತ್ನ ಮಾಡಿದ್ದಾನೆ. ಇನ್ನು ಎಜುಕೇಶನ್ ವಿಚಾರಕ್ಕೆ ಹೋದರೆ ನಾವು ದಬ್ಬಾಕಿರೋದು ಅಷ್ಟೇನೆ. ಆ, ವಿನುತಾ ಶಶಿಕಲಾ ಇಲ್ಲ ಅಂದ್ರೆ ನಾನು ಡಿಗ್ರಿನೂ ಕಂಪ್ಲೀಟ್ ಮಾಡ್ತಿರ್ಲಿಲ್ವೇನೋ ಅಂತ. ಅವರೇ ಎಲ್ಲ ಎಲ್ಲ ಪ್ರತಿಯೊಂದು ಬರ್ಕೊಡ್ತಿದ್ದಾರೆ ಅವರೇ ನನಗೆ. ನಾವು ಸುಮ್ಮನೆ ತಗೊಂಡೋಗಿ ತೋರ್ಸೋದಷ್ಟೇ ಕೆಲಸ ಮಾಡ್ತಿದ್ವಿ. ಹಾಗಾಗಿ ನನ್ನ ಒಂದು ಮಗಳಿದ್ದಾಳೆ, ಸದ್ಯಕ್ಕೆ ಅವಳು ಯು ಕೆನಲ್ಲಿ ಮ್ಯಾಂಚೆಸ್ಟರ್ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ಸ್ ಮಾಡ್ತಿದ್ದಾಳೆ. ಅಷ್ಟೇ, ಸಣ್ಣದೊಂದು ವ್ಯಾಪಾರ ಮಾಡ್ಕೊಂಡು ಕಾಲ ಕಳ್ಕೊಂಡಿದ್ದೀವಿ. ಮುಂದೆ ಯಾರಿಗೂ ಶ್ರದ್ಧಾಂಜಲಿ ಅರ್ಪಿಸ್ತಾ ಇರುವಂಥ ಪರಿಸ್ಥಿತಿ ತೆಗೆದುಕೊಳ್ಳದೆ ಮತ್ತೆ ಮುಂದೆ ವರ್ಷಕ್ಕೆ ಎಲ್ಲರೂ ಸೇರೋಣ ಅಂತ ಶುಭ ಹಾರೈಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಮಾತು ಮುಗಿಸ್ತೀನಿ.
Thank you.
ಎಲ್ಲರಿಗೂ ನಮಸ್ಕಾರ. ಆ, ನಾನು ಎಂ ಡಿ ನಾರಾಯಣರಾಜು, ಅಗ್ರಿಕಲ್ಚರ್ ಮಾಡ್ತಾ ಇದ್ದೀನಿ, ಊರಲ್ಲಿದ್ದೀನಿ. ನಮ್ಮದು ಕನಕಪುರ ಹತ್ರ ಮರಳವಾಡಿ ಅಂತ. ಸದ್ಯಕ್ಕೆ ಅಗ್ರಿಕಲ್ಚರ್ ಮಾಡ್ಕೊಂಡು ಇದ್ದೀನಿ. ವ್ಯವಸಾಯ ಎಲ್ಲ ನಾವು ತೋಟ ಇದೆ, ತೆಂಗಿನ ಮರ ಇದೆ, ಹುಣಸೆ ಮರ ಇದೆ, ಮಾವಿನ ಮರ ಇದೆ, ಮತ್ತು ಒಂದು ಎರಡು ಎಕರೆ ಗದ್ದೆಯನ್ನು ಬೆಳೀತಾ ಇದ್ದೀನಿ. ಬೇರೆ ಎಲ್ಲ ಬೆಳೆನೂ ಸಪೋಟ ಎಲ್ಲನೂ ಸ್ವಲ್ಪ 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 ಐತೆ.
ಅಲ್ಲ, ಎರಡೇ ಅಲ್ಲ, ಎರಡು ಎಕರೆ ಎರಡು ಎಕರೆ ಬೆಳೀತಾ ಇದ್ದೀನಿ, ಎರಡು ಎಕರೆ ಏನಾದ್ರು ಬೆಳೀತಾರೆ.
ಅಲ್ಲ, ಎರಡು ಎಕರೆ ಗದ್ದೆ ಅದು, ಗದ್ದೆ ಅದು ಒಂದು.
ಹಂಗಲ್ಲ, ಎರಡು ಎಕರೆ ಬೆಳೀತಾ ಇದೀನಿ ಅಂದ್ರೆ ಡೌಟ್ ಆಗುತ್ತೆ. ಎರಡು ಎಕರೆ ಬೆಳೆಯುತ್ತೆ.
ಆ.
Happy friendship day. ನನ್ನ ಹೆಸರೆಲ್ಲ ಏನು ಹೇಳ್ಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರೋದೆ.
ಇದ್ರ ಬದಲು ಹೇಳ್ಬಿಟ್ಟಿದ್ರೆ ಆಗ್ತಾ ಇತ್ತಪ್ಪ.
ಆ?
ಎಲ್ಲ ಹೇಳೋ ಬದಲು ಹೇಳಿದ್ರೆ ಆಗ್ತಾ ಇತ್ತು. ಹೇಳ್ಬೇಕು.
ನಂದು ನಾನು ಅರವತ್ತನೇ ವಯಸ್ಸಲ್ಲಿ ರಿಟೈರ್ ಆದೆ. ಸೊ ಎಲ್ಲರೂ ಅರವತ್ತು ವಯಸ್ಸು ಆದಮೇಲೆ ನಂದು ಹೊಸ ಜೀವನ ಇವಾಗ ಸ್ಟಾರ್ಟ್ ಆಗಿರೋದು. ಊರೂರು ಸುತ್ತೋದು. ಇನ್ಫ್ಯಾಕ್ಟ್ ಒಂದು ದಿವಸ ಮನೇಲಿ ಇದ್ಬಿಟ್ರೆ ನಮ್ಗೆ ಚಳಿ ಜ್ವರ ಬಂದ್ಬಿಡುತ್ತೆ, ಓಡಾಡ್ತಾ ಇರ್ಬೇಕು ಮತ್ತೆ. ಆಮೇಲೆ ನನಗೆ ಒಬ್ಬ ಮಗ, ಅವನು ಕ್ಯಾಲಿಫೋರ್ನಿಯಾದಲ್ಲಿದ್ದಾನೆ, ಇಬ್ಬರು ಮೊಮ್ಮಕ್ಕಳಿದ್ದಾರೆ. ಸೊ ಇವಾಗ ಆ್ಯಕ್ಚುಲಿ ಬೆಳಗ್ಗೆ ಎದ್ದು ಯೋಗ, ವಾಕಿಂಗು ಎಲ್ಲ ಮಾಡಿಕೊಂಡು ದೇವರು ನಮಗೆ ಆರೋಗ್ಯ ನೆಮ್ಮದಿ ಕೊಟ್ಟಿದ್ದಾನೆ. ಸೊ ಹೀಗೆ ಎಲ್ರಿಗೂ ಕೊಟ್ಟಿರಲಿ, ಎಲ್ಲರೂ ಹೀಗೆ ಮೀಟ್ ಮಾಡ್ತಾ ಇರೋಣ. At least once in six months ಎಲ್ಲರೂ ಸೇರೋಣ ಇದೇ ಥರ. ಹ್ಞೂ ಸೊ ಎಲ್ ಹಾಂ ರಿಟೈರ್ಡ್ ಮುಂಚೆ ನಾನು ಪೋಸ್ಟ್ ಆಫೀಸಲ್ಲಿ ಸ್ಟಾರ್ಟ್ ಮಾಡಿದೆ ಕೆಲಸ, ಅಲ್ಲಿ ನಾಲ್ಕು ವರ್ಷ.
ರಿಟೈರ್ಡ್ ಮುಂಚೆ ಏನ್ ಮಾಡ್ತಿದ್ದೆ ಅಂತ ಹೇಳಿ.
ಅದಾದಮೇಲೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ನಾಲ್ಕು ವರ್ಷ, ಆಮೇಲೆ ಜಿ ಹೆಲ್ತ್ ಕೇರಲ್ಲಿ ಮೂವತ್ತೆರಡು ವರ್ಷ.
ಹಾಂ, ಸೇರಿರೋ ಮೈಕ್ ಇಷ್ಟ ಆಗಲ್ಲ ಅಷ್ಟು ಕೇಳಿಸುತ್ತದು.
ಮೈಕ್ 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 ಓಕೆ, ಮಾತಾಡಿ. ಕೇಳುತ್ತೆ ಕೇಳುತ್ತೆ, ಏನು ತೊಂದರೆ ಇಲ್ಲ.
ಫ್ರೆಂಡ್ಶಿಪ್ ಡೇ ಇದರಲ್ಲಿ ಸೇರಿರುವಂಥ ಎಲ್ಲರಿಗೂ ನನ್ನ ಶುಭ ಹಾರೈಕೆಗಳು. ನನ್ನ ಹೆಸರು ಪ್ರೇಮ್ ಕುಮಾರಿ ಅಂತ. ಇಲ್ಲಿರೋವ್ರ ಪೈಕಿ ಸುಮಾರು ಒಂದು ಅರ್ಧ ಜನದಷ್ಟು ನನಗೆ ಮುಖ ಪರಿಚಯ ಇದೆ, ನೆನಪು ಆಗ್ತಾ ಇದೆ. ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ವರೆಗೂ ಮಾತ್ರ ಸೆಂಟ್ ಪೀಟರ್ ಶಾಲೆಯಲ್ಲಿ ಓದಿದ್ದು. ಆಮೇಲೆ ನಮ್ಮ ತಂದೆ ಟ್ರಾನ್ಸ್ಫರ್ಗಳಾಗಿ
ಯಾವಾಗಲೂ ಫಸ್ಟ್ ರ್ಯಾಂಕ್ ಪ್ರೇಮ ಅಂತ ಕರಿತಾ ಇದ್ವಿ.
ಸ್ವಲ್ಪ ಮಂಜು ಜೊತೆನೂ ಜಗಳ ಆಡಿರ್ತೀನಿ.
ಪ್ರೇಮ ಅಂತಂದ್ರೆ ಫಸ್ಟ್ ರ್ಯಾಂಕ್.
ಸುಬ್ರಹ್ಮಣ್ಯ ಅಂತೂ ತುಂಬ, ನಾನು ಸುಬ್ರಹ್ಮಣ್ಯ, ರಾಜೇಶ್ವರಿ ಎಲ್ಲ ಕಾಂಪಿಟೇಷನ್ನು. ಅಶ್ವಥ್ ನಾರಾಯಣ ಅನ್ನ ತುಂಬ ನೆನೆಸ್ಕೊಳ್ತಾ ಇರ್ತೀನಿ ಯಾವಾಗಲೂ. ಅಶ್ವಥ್ ನಾರಾಯಣ, ನಾನು, ಸೀತಾಲಕ್ಷ್ಮಿ, ಇವಳು ರಾಜೇಶ್ವರಿ ಹೆಚ್ಚು ನೆನಪು.
ಸುಬ್ರಹ್ಮಣ್ಯನ ರ್ಯಾಂಕ್ ಸ್ಟೂಡೆಂಟೆ.
ಸುಮಾರು ಸುಬ್ರಹ್ಮಣ್ಯನ್ಗೂ ನನಗೆ ಇನ್ನ ಸಣ್ಣಕ್ಕೆ ಕಪ್ಪು ಸಣ್ಣಕ್ಕಿದ್ದದ್ದು ಹುಡುಗ ಅವಾಗ ನೆನ್ಸ್ಕೊಳ್ಳೋಂಥದ್ದು. ಆಮೇಲೆ ಎಂ ಜಿ ರಾಜು ಉದ್ದಕ್ಕಿದ್ದ, ಅವನು ನಮ್ಮ ತಂದೆ ಫ್ರೆಂಡ್ ಮಗನೇ ಆಗಿದ್ರು. ನನ್ನ ತಂದೆ ಅವನ ತಂದೆ ಕೊಲೀಗ್ಸು ಫ್ರೆಂಡ್ಸು. ಆದರೂ ನಂಗೆ ಅವಾಗ ಅವನು ನಾನು ಅಷ್ಟೊಂದು ಹತ್ರದವ್ರು ಅಂತ ಗೊತ್ತಾಗ್ತಿರ್ಲಿಲ್ಲ. ಅವಾಗಿನ್ನೂ ಒಂಥರ ಶೈನೆಸ್ ಇರ್ತಿತ್ತು, ಗೊತ್ತಿರ್ತಿರ್ಲಿಲ್ಲ. ಆಮೇಲೆ ಇನ್ನೂ ನಾನು ನೆನೆಸ್ಕೊಳ್ಳೋದು ಅಂತಂದರೆ ಈ ಸೀತಿ, ರಾಜಿ, ನಾನು ಎಲ್ಲರೂ ಈ ಮಳಗಾಳು ಅರ್ಕೇಶ್ವರ ದೇವಸ್ಥಾನದ ಹತ್ರ ಎಲ್ಲ ಶನಿವಾರ ಭಾನುವಾರ ಬಂದರೆ ಹೋಗ್ತಾ ಇದ್ವಿ. ಪರಮೇಶ್ ಅವಾಗ ನಮಗೆ ಬೈಯೋನು ಅಟ್ಟಿಸ್ಕೊಂಬರೋದು, ನೀವೇನೇನೋ ಬಾವಿ ಇಲ್ಲೆಲ್ಲ ಹೋಗ್ಬೇಡಿ ಅಂತ ಹೇಳೋದು, ಏನೇನೋ ಸ್ವಲ್ಪ ಸ್ವಲ್ಪ ನೆನಪುಗಳು ಇವೆಲ್ಲ ಬಾಲ್ಯದ.